2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶ ಸುಧಾರಣೆಗಾಗಿ ಜಿಲ್ಲಾ ಮಟ್ಟದ ಗಣಿತ ವಿಷಯದ ಕಾರ್ಯಾಗಾರ. ಗಣಿತ ಕಾರ್ಯಾಗಾರ ಕಾರ್ಯಕ್ರಮದಲ್ಲಿ ನೆರೆದಂತ ನೂರಾರು ಗಣಿತ ವಿಷಯದ ಶಿಕ್ಷಕರಿಗೆ ತಮ್ಮ ಶಾಲೆಗಳಲ್ಲಿ ಬಾಲ್ಯ ವಿವಾಹ ತಡೆಗಟ್ಟುವಂತೆ ಮನವಿ. ಎನ್ಟಿ ಶ್ರೀನಿವಾಸ್ ಶಾಸಕರು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಹಿರೇಮಠ ಕಲ್ಯಾಣ ಮಂಟಪ ಕೂಡ್ಲಿಗಿಯಲ್ಲಿ ಬುಧವಾರದಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಕ್ಷೇತ್ರ ಸಮನ್ವಯಾಧಿಕಾರಿಗಳು ಹಾಗೂ ಮಧ್ಯಾಹ್ನ ಬಿಸಿಯೂಟಾಧಿಕಾರಿಗಳು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಶಿಕ್ಷಣಾಧಿಕಾರಿಗಳು ಸಂಘ, ಸರ್ಕಾರಿ ಅನುದಾನಿತ ಪ್ರೌಢಶಾಲಾ ಮುಖ್ಯ ಗುರುಗಳ ಮತ್ತು ಸಹ ಶಿಕ್ಷಕರ ಸಂಘ ಹಾಗೂ ತಾಲೂಕು ಪ್ರೌಢಶಾಲಾ ಗಣಿತ ಶಿಕ್ಷಕರ ವೇದಿಕೆ ಕೂಡ್ಲಿಗಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶ ಸುಧಾರಣೆಗಾಗಿ ಒಂದು ದಿನದ ಜಿಲ್ಲಾ ಮಟ್ಟದ ಪ್ರೌಢಶಾಲಾ ಗಣಿತ ಶಿಕ್ಷಕರ ಶೈಕ್ಷಣಿಕ ಕಾರ್ಯಾಗಾರವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾನ್ಯ ಎನ್ಟಿ ಶ್ರೀನಿವಾಸ್ ಹಾಗೂ ಪ್ರಶಾಂತ್ ಸಾಗರ ಶಿವಾಚಾರ್ಯ ಸ್ವಾಮೀಜಿ ಹಾಗೂ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಕಾವಲ್ಲಿ ಶಿವಪ್ಪ ನಾಯಕ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆಯನ್ನು ಮಾಡಿ ಗಣಿತ ಕಾರ್ಯಾಗಾರದ ಕುರಿತು ಮಾನ್ಯ ಶಾಸಕರು ಮಾತನಾಡುತ್ತಾ ತಮ್ಮ ಚಿಕ್ಕ ವಯಸ್ಸಿನಲ್ಲಿ ತಮ್ಮ ಗಣಿತ ವಿಷಯದ ಶಿಕ್ಷಕರನ್ನು ನೆನೆಯುತ್ತಾ ಮಾತನಾಡಿದರು. ಹಾಗೆ ಈ ಸಂದರ್ಭದಲ್ಲಿ ನೆರೆದಂತ ನೂರಾರು ಶಿಕ್ಷಕರಿಗೆ ಕೂಡ್ಲಿಗಿ ಮತ್ತು ಹಡಗಲಿ ತಾಲೂಕಿನಲ್ಲಿ ಹೆಚ್ಚುತ್ತಿರುವ ಬಾಲ್ಯ ವಿವಾಹದ ಕುರಿತು ಮಾತನಾಡುತ್ತಾ ಬಾಲ್ಯ ವಿವಾಹವನ್ನು ತಡೆಗಟ್ಟುವ ಕುರಿತು ಎಲ್ಲ ಶಿಕ್ಷಕ ವೃಂದದವರು ತಮ್ಮ ತಮ್ಮ ಶಾಲೆಗಳಲ್ಲಿ ಮಕ್ಕಳಿಗೆ ಬಾಲ್ಯ ವಿವಾಹ ತಡೆಗಟ್ಟುವಂತೆ ಜಾಗೃತಿ ಮೂಡಿಸಬೇಕೆಂದು ಮನವಿ ಮಾಡಿದರು. ಹಾಗೆ ಈ ಸಂದರ್ಭದಲ್ಲಿ ಗಣಿತ ವಿಷಯ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಕೆಎಸ್ ವೀರೇಶ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದ ವೇದಿಕೆಯಲ್ಲಿ ಬಿಒ ಪದ್ಮನಾಭ ಕರಣಂ, OR Prakash, ಉಪನಿರ್ದೇಶಕರು ಶಾಲಾ ಶಿಕ್ಷಣ ಶಿವರಾಜ್ ಫಾಲ್ತೂರ್, ಅಧ್ಯಕ್ಷರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಎಸ್ಎಸ್ ಜಗದೀಶ್, ಕ್ಷೇತ್ರ ಸಮನ್ವಯಾಧಿಕಾರಿಗಳು ಕೂಡ್ಲಿಗಿ ಕೆಜಿ ಆಂಜನೇಯ, ಸಹಾಯಕ ನಿರ್ದೇಶಕರು ಅಕ್ಷರ ದಾಸೋಹ ಕೂಡ್ಲಿಗಿ ಎಸ್ವಿ ಸಿದ್ದರಾಧ್ಯ, ಅಧ್ಯಕ್ಷರು ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಶಾಸಕರ ಸಂಘ ಕೂಡ್ಲಿಗಿ, ಪಟ್ಟಣ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಸೈಯದ್ ಶುಕುರು, ಸಂಪನ್ಮೂಲ ವ್ಯಕ್ತಿಗಳಾದ ಬಿಎನ್ ಲಕ್ಷ್ಮಣ, ಸರ್ಕಾರಿ ಪ್ರೌಢಶಾಲೆ ಹಿರೇಬಿದಿರಿ, ಕೆಒ ನಾಗೇಶ್, ಸರ್ಕಾರಿ ಪ್ರೌಢಶಾಲೆ ಚಳ್ಳಕೆರೆ, ಚಿತ್ರದುರ್ಗ ಜಿಲ್ಲೆ ಮತ್ತು ಮಂಜುನಾಥ್ ಎಂಜಿ, ಕಾರ್ಯದರ್ಶಿ ಗಣಿತ ಶಿಕ್ಷಕರ ಸಂಘ ಕೂಡ್ಲಿಗಿ, ನರಸಪ್ಪ ಹುಲಿಬಂಡಿ, HM Rajashekar, NG Manohar, Ananth Kumar P, PD Rangappa, Fakirappa, BS Karibasappa, D Siddappa, doctor M Karibasappa, DK Anand ಇನ್ನು ಮುಂತಾದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಕೂಡಲ ಸಂಗಮ ದೇವ. ಈ ಒಂದು ಸಾನ್ನಿಧ್ಯವನ್ನು ವಹಿಸಿರುವಂತಹ ನಿಮ್ಮ ಜೊತೆ ಇದ್ದೀನಿ ಎನ್ನುವಂತಹ ಭರವಸೆ ನೀಡಿರುವಂತಹ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ NT Srinivas ಸಾಹೇಬ್ರೆ ಹಾಗೂ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತಹ ಈ ಕಾರ್ಯಕ್ರಮ ವಿಜಯನಗರ ಜಿಲ್ಲೆಯಲ್ಲಿ ಫಲಿತಾಂಶ ಸುಧಾರಣೆಯ ಈ ಕಾರ್ಯಾಗಾರಗಳು ಯಾಕೆ ವಿಶಿಷ್ಟತೆಯನ್ನು ಪಡೆದಿದ್ದವು ಅಂದ್ರೆ, ಈಗಾಗಲೇ ಜಿಲ್ಲೆಯ ಕ್ಯಾಬಿನೆಟ್, ಜಿಲ್ಲೆಯ ಒಂದು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ನಡೆದಂತಹ ಒಂದು ದುರ್ಘಟನೆ ನಮ್ಮ ಜಿಲ್ಲೆಯ ಫಲಿತಾಂಶವನ್ನು ಉತ್ತಮಪಡಿಸಲಿಕ್ಕೆ ಈ ಒಂದು ಕಾರ್ಯಾಗಾರಗಳನ್ನ ಎಲ್ಲ ತಾಲೂಕುಗಳಿಗೆ ವಿಷಯವಾರು ಹಂಚಿಕೆಯಾಗಿತ್ತು. ಅದರಲ್ಲೂ ಕೂಡ್ಲಿಗಿಗೆ ಗಣಿತ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಬೇಕು. ಯಾಕಂದ್ರೆ ಇಲ್ಲಿ ಗಣಿತ ಸಂಘ ಅತ್ಯಂತ ಕ್ರಿಯಾಶೀಲವಾಗಿದೆ. ಈ ತಾಲೂಕಿನ ಜನಪ್ರಿಯ ಶಾಸಕರಿದ್ದಾರೆ, ಜೊತೆಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಹ ಎಲ್ಲರ ಜೊತೆ ಒಂದು ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. ಹಾಗಾಗಿ ಕೂಡ್ಲಿಗಿಯಲ್ಲಿ ಕಾರ್ಯಾಗಾರ ಯಶಸ್ವಿ ಆಗ್ತದೆ ಎನ್ನುವಂತ ಹಿನ್ನೆಲೆಯಲ್ಲಿ ಇವತ್ತು ಅತ್ಯಂತ ಸುಂದರವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಪ್ರಪ್ರಥಮವಾಗಿ ಮಾನ್ಯ ಶಾಸಕರಿಗೆ ನಿಮ್ಮೆಲ್ಲರ ಪರವಾಗಿ, ಸರ್ಕಾರಿ ನೌಕರರ ಸಂಘದ ಪರವಾಗಿ, ಪ್ರೌಢಶಾಲಾ ಶಿಕ್ಷಕರ ಸಂಘದ ಪರವಾಗಿ ಒಂದು ಅಭಾರಿಗಳನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಗೌರವಪೂರ್ವಕ ಅಭಿನಂದನೆಗಳನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದ್ರೆ ಕೆಲವೇ ತಿಂಗಳ ಹಿಂದೆ ನಾವು ಮಾನ್ಯ ಶಾಸಕರಿಗೆ ಎಲ್ಲ ತಾಲೂಕುಗಳಲ್ಲಿ ಮನವಿಯನ್ನು ಕೊಟ್ಟಿದ್ವಿ, 7ನೇ ವೇತನ ಆಯೋಗ ಜಾರಿ ಆಗಬೇಕು ಅಂತೇಳಿ. ಮಾನ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಇವತ್ತು ನಮಗೆ 7ನೇ ವೇತನ ಆಯೋಗವನ್ನು ಜಾರಿಗೊಳಿಸುವಲ್ಲಿ ಶಾಸಕರ ಒಂದು ಪ್ರೋತ್ಸಾಹ ಇತ್ತು ಅನ್ನುವಂಥದ್ದನ್ನ ಸ್ಮರಿಸಿಕೊಳ್ತಾ ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಹುಮುಖ್ಯ ರದ್ದಾಗಬೇಕು, OPS ಜಾರಿ ಆಗಬೇಕು ಅನ್ನುವಂಥದ್ದು ಬಹುದಿನಗಳ ಬೇಡಿಕೆ. ಇದು ತಮ್ಮ ಮ್ಯಾನಿಫೆಸ್ಟೋದಲ್ಲಿ, ಸರ್ಕಾರದ ಮ್ಯಾನಿಫೆಸ್ಟೋನಲ್ಲಿ ಇತ್ತು, ತಮ್ಮ ಪ್ರಣಾಳಿಕೆಯಲ್ಲಿ ಇತ್ತು. ಹಾಗಾಗಿ ತಾವು ಸಹ ಈ ಸರ್ಕಾರಿ ನೌಕರರ ಪರವಾಗಿ ಯಾವತ್ತೂ ಧ್ವನಿ ಎತ್ತಿದ್ದೀರಿ. ಈ ಒಂದು ಧ್ವನಿಯನ್ನು ಸಹ ಸರ್ಕಾರದ ಮಟ್ಟದಲ್ಲಿ ಎತ್ತುವ ಮೂಲಕ ನಮ್ಮ ನೌಕರರಿಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕು ಅನ್ನುವಂಥದ್ದು ನನ್ನ ಆಶಯ. ಜೊತೆಗೆ ಪ್ರೌಢಶಾಲಾ ಶಿಕ್ಷಕರು ಬಡ್ತಿಯನ್ನು ಒಂದು ಬಂದಿದ್ದೀವಿ. 10, 15, 20 ವರ್ಷಗಳ ಕಾಲ ಟೈಮ್ ಬಾಂಡ್ ಅನ್ನು ತೆಗೆದುಕೊಳ್ಳದೆ ಸೇವೆ ಸಲ್ಲಿಸ್ತಾ ಇದ್ದೀವಿ. ಈಗ
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬಡ್ತಿ ವೇದಿಕೆ ಅಂತ ನಾವು ಹಿಂದಿನ ವರ್ಷ ಅಂದ್ರೆ 2023ನೇ ಸಾಲಿನಲ್ಲಿ ಗೌರ್ಮೆಂಟ್ ಜೂನಿಯರ್ ಕಾಲೇಜಿನಲ್ಲಿ ಸ್ಥಾಪನೆ ಮಾಡಿಕೊಂಡ್ವಿ. ಎಲ್ಲರ ಒಂದು ನೇತೃತ್ವದಲ್ಲಿ ನನಗೆ ಈ ಒಂದು ಗಣಿತ ಶಿಕ್ಷಕರ ವೇದಿಕೆ ಅಧ್ಯಕ್ಷರನ್ನಾಗಿ ನನಗೆ ಮಾಡಿದರು. ಹೋದ ಸಾರಿ ನಾವು ತಾಲೂಕು ಮಟ್ಟದ ಗಣಿತ ಶಿಕ್ಷಕರ ಒಂದು ಕಾರ್ಯಾಗಾರವನ್ನ ಬಹಳ ಯಶಸ್ವಿಯಾಗಿ ವಿಜಯನಗರ ಜಿಲ್ಲೆಯ ಎಲ್ಲ ಶಿಕ್ಷಕರಿಗೆ, ಕೂಡ್ಲಿಗಿ ತಾಲೂಕಿನ ಎಲ್ಲ ಗಣಿತ ಶಿಕ್ಷಕರಿಗೆ ನಾನು ಆಭಾರಿಯಾಗಿರುತ್ತೇನೆ. ಮತ್ತು ಈ ಒಂದು ವಿಜಯನಗರ DDPI ಉಪನಿರ್ದೇಶ ಒಂದೊಂದು ತಾಲೂಕಿನಲ್ಲಿ ಒಂದೊಂದು ವಿಷಯವನ್ನ ಕಾರ್ಯಾಗಾರ ನಡೆಸಬೇಕು ಅಂತ ಬಂದಾಗ ಕೂಡ್ಲಿಗಿಗೆ ಗಣಿತ ವಿಷಯ ಕಾರ್ಯಾಗಾರ ಬಂತು. ಇದು ಒಂದು ವಿಷಯ ಬಂದಾಗ ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಬಡ್ತಿ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಂಘದ ಅಧ್ಯಕ್ಷರು ಹಾಗೂ NGO ಮತ್ತು ಪ್ರೌಢಶಾಲಾ ಸಹ ಶಿಕ್ಷಣ ಸಂಘ ಅಧ್ಯಕ್ಷರು ಮತ್ತು ಗಣಿತ ಶಿಕ್ಷಕರ ವೇದಿಕೆ ಒಂದು ದಿವಸ ನಾವು ಎಲ್ಲರೂ ಕೂತ್ಕೊಂಡು ಇದನ್ನು ಚರ್ಚೆ ಮಾಡಿದಾಗ ಅದನ್ನು ನೀವು ಇಲ್ಲಿ ಮಾಡ್ರಿ, ಇಲ್ಲಿ ಚೆನ್ನಾಗಾಗುತ್ತೆ, ನಿಮ್ಮ ಒಂದು ಮಠ ಇದೆ ಮತ್ತು ಕಲ್ಯಾಣ ಮಂಟಪ ಇದೆ, ಇಲ್ಲಿ ನೀವು ಮಾಡಿದರೆ ಚೆನ್ನಾಗಾಗುತ್ತೆ ಅಂತೇಳಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನನಗೆ ಆ ಜವಾಬ್ದಾರಿಯನ್ನು ನೀಡಿದರು. ನಾವು ಗಣಿತ ಶಿಕ್ಷಕರ ವೇದಿಕೆಗೆ ಎಲ್ಲ ಪದಾಧಿಕಾರಿಗಳನ್ನ ಗಮನಿಸಿ ಎಲ್ಲರನ್ನ ಕರೆದು ಕೂಲಂಕುಷವಾಗಿ 2ರಿಂದ 3 ಸಾರಿ ನಾವು ಅದನ್ನ ಸಮಾರಂಭವನ್ನು ಅದನ್ನ ಹೇಗೆ ಮಾಡಬೇಕು ಅಂತಂತೇಳಿ ನಾವು ಅದನ್ನ ಕರೆದಾಗ ಎಲ್ಲರೂ ತನು ಮನ ಧನದಿಂದ ಎಲ್ಲರೂ ಸಮರ್ಪಣೆ ಮಾಡಿದರು. ಇಂಥ ಒಂದು ವೇದಿಕೆಯಲ್ಲಿ ಕೂಡ್ಲಿಗಿ ತಾಲೂಕಿನ ಎಲ್ಲಾ ಗಣಿತ ಶಿಕ್ಷಕರಿಗೆ ನಾನು ಗಣಿತ ಶಿಕ್ಷಕರ ವೇದಿಕೆಯಿಂದ ನಾನು ತುಂಬಾ ತುಂಬಾ ಆಭಾರಿಯಾಗಿದ್ದೇನೆ. ಯಾಕೆಂದರೆ ಅವರು ನಮಗೆ ಬಹಳ ಸಹಕಾರವನ್ನು ನೀಡಿದರು ಮತ್ತು ತನ್ನ ತನುಮನ ಧನವನ್ನು ಅರ್ಪಿಸಿ ಈ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಲು ಅವರು ನಮಗೆ ಬಹಳ ಸಹಕಾರವನ್ನು ನೀಡಿದರು. ಈ ಒಂದು ಸಹಕಾರವನ್ನು ನೀಡಿದ ಎಲ್ಲ ನನ್ನ ಕೂಡ್ಲಿಗಿ ತಾಲೂಕಿನ ಗಣಿತ ಶಿಕ್ಷಕರಿಗೂ ಹಾಗೂ ವಿಜಯನಗರ ಜಿಲ್ಲೆಯ ಎಲ್ಲಾ ಗಣಿತ ಶಿಕ್ಷಕರಿಗೂ ಅನಂತ ಅನಂತ ನಮಸ್ಕಾರಗಳನ್ನು ಅರ್ಪಿಸುತ್ತಾ ನನಗೆ ಪ್ರಾಸ್ತಾವಿಕವಾಗಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮತ್ತು ಗಣಿತ ಶಿಕ್ಷಣ ವೇದಿಕೆ ನಮಸ್ಕರಿಸುತ್ತಾ ಮುಂದಿನ ಕಾರ್ಯಕ್ರಮಕ್ಕೆ ನಾನು ಮಂಜುನಾಥ್ ಸರ್ ಅವರನ್ನ ಆಹ್ವಾನಿಸುತ್ತಿದ್ದೇನೆ.
ಮನುಷ್ಯಪ್ಪ ಯಾಕೆ ಹಿಂಗ್ ಆಡ್ತಾನೆ ಅಂತಿದ್ವಿ. ಈಗ ಒಂದು ನೆನ್ಸ್ಕೊಂಡ್ರೆ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತದೆ. ಅವ್ರು ಅವತ್ತು ಅಷ್ಟೊಂದು ನಮ್ಗೆ ಸ್ಟ್ರಿಕ್ಟ್ ಆಗಿ ಹೇಳ್ಕೊಟ್ಟಿದ್ದಕ್ಕೆ ಇವತ್ತು ನಾವು ಈ ಪೊಸಿಷನ್ ಅಲ್ಲಿ ನಿಂತಿದ್ದೀವಿ. ಅಂಥದ್ದೊಂದು ನೀವು ಆ ಸ್ಥಾನದಲ್ಲಿದ್ದೀರಿ. ಈ ಮಕ್ಕಳಿಗೆ ಉತ್ತಮ ಒಂದು ಶಿಕ್ಷಣ ಒದಗಿಸೋದಕ್ಕೆ ಖಂಡಿತ ಮುಂದಿನ ದಿನಗಳಲ್ಲಿ ಕೂಡ ಎಲ್ಲ ವಿಭಾಗದಲ್ಲೂ ಕೂಡ ಇಂಥ ಕಾರ್ಯಕ್ರಮಗಳಾಗ್ಲಿ, ಇದ್ರ ಮುಂದಾಳತ್ವ ನಾವೇ ವಹಿಸ್ತೀವಿ. ಖಂಡಿತ ತಾವ್ಯಾರು ಇದಕ್ಕೆ ರಿಸ್ಕ್ ತಗೊಳ್ಳೋದು ಬೇಡ. ಖಂಡಿತ ನಮ್ಗೆ ಮುಂಚೆನೆ ಒಂದು ವಾರ ಮುಂಚೆ ಹೇಳಿ, ಯಾಕೆಂದ್ರೆ ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ಇದು ಹೊಸ ಜಿಲ್ಲೆ, ನಾವೆಲ್ಲರೂ ಕೈ ಜೋಡಿಸಿ ಒಂದು ಎಲ್ಲ ರೀತಿ ಶಿಕ್ಷಣ ವಿಷಯವಾಗಿರ್ಬೋದು, ಆರೋಗ್ಯ ಇದ್ರಲ್ಲಾಗಿರ್ಬೋದು, ಮತ್ತೆ ಸ್ವಚ್ಛತೆ ವಿಷಯದಲ್ಲಿ ಎಲ್ಲ ಮುಂದಕ್ಕೆ ತಗೊಂಡೋಗ್ಬೇಕಾಗಿದೆ. ನಾನು ಅದಕ್ಕೋಸ್ಕರ ನಿನ್ನೆ ತಾನೇ ಗುಲ್ಬರ್ಗದಿಂದ ಬಂದೆ. ನಮ್ಮ ಕಲ್ಯಾಣ ಕರ್ನಾಟಕದ ವಿಶೇಷವಾಗಿ ಒಂದು ಕ್ಯಾಬಿನೆಟ್ ಇತ್ತು, ಮತ್ತೆ ಈ ಭಾಗಕ್ಕೆ ಸಂಬಂಧಪಟ್ಟಂತ ಕೆಲವು ಕಾರ್ಯಕ್ರಮಗಳು ಇದಕ್ಕೋಸ್ಕರ ನಾವು ಹೋಗಿ ಸ್ವಲ್ಪ ವಿಶೇಷವಾಗಿ ನಮ್ಮ ಜಿಲ್ಲೆ, ನಮ್ಮ ತಾಲೂಕಿನ ಪರವಾಗಿ ಸ್ವಲ್ಪ ಒತ್ತಾಯ ಮಾಡಿ ಕೆಲವು ಅನುದಾನಗಳನ್ನು ಒದಗಿಸೋದಕ್ಕೆ ವ್ಯವಸ್ಥೆ ಮಾಡ್ಸಿದೀವಿ. ಮತ್ತೆ ಈಗಾಗಲೇ ನೀವೆಲ್ಲ ತಿಳಿದಿರ್ತಕ್ಕಂತೆ ಅಕ್ಷರ ಆವಿಷ್ಕಾರದಲ್ಲಿ ಈಗ ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷವಾಗಿ ಈ LKG ಇಂದ ಹಿಡಿದ್ಬಿಟ್ಟು ಸ್ಕೂಲ್ಗಳವರೆಗೂ ಎಲ್ಲಾ ರೀತಿಯ ಶಿಕ್ಷಣಕ್ಕೆ ವಿಶೇಷ ಒತ್ತು ಕೊಟ್ಟು 30% ಗ್ರಾಂಟ್ ಅಲ್ಲಿ ಇಟ್ಟಿರೋದು ಎಲ್ಲಾ ಶಾಲೆಗಳು, ವಿಶೇಷ ನಾವಂತೂ ಎಲ್ಲ ಕಡೆನೂ ತಮ್ಮ ಸಹಕಾರದಿಂದ ಎಲ್ಲ ಆಡಿಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಶಾಲೆನೂ, ಪ್ರತಿಯೊಂದು ಕಟ್ಟಡನೂ, ಅಂಗನವಾಡಿ ಆಗಿರ್ಬೋದು, ಹಾಸ್ಟೆಲ್ ಆಗಿರ್ಬೋದು, ಗ್ರಂಥಾಲಯ ಆಗಿರ್ಬೋದು, ಶಾಲಾ ಕಟ್ಟಡ ಎಲ್ಲದನ್ನೂ ರಿಪೇರಿ ಮತ್ತೆ ಹೊಸ ನಿರ್ಮಾಣ ಮಾಡೋಕ್ಕೆ ಎಲ್ಲ ರೀತಿ ತಯಾರಾಗಿದ್ದೀವಿ. ಮತ್ತೆ ಈಗಾಗಲೇ ಸುಮಾರು ಹಾಸ್ಟೆಲ್ಗಳು ಕೂಡ ಅನುದಾನ ಬಿಡುಗಡೆ ಆಗಿದೆ. ಮತ್ತೆ ಇನ್ನೊಂದು ವಿಶೇಷವಾಗಿ ತಾವೆಲ್ಲರೂ ಈ ನಮ್ಮ ಶಿಕ್ಷಕರ ದಿನಾಚರಣೆ ಒಂದು ಬೇಡಿಕೆ ಇಟ್ಟಿದ್ರಿ. ಈ PhD ಇದ್ರದ್ದು ಬಂದ ವಿಚಾರವಾಗಿ ನಾನು ಹೋದ ವಾರ ಸನ್ಮಾನ್ಯ ಮಂತ್ರಿಗಳು ಮತ್ತು ಕಾರ್ಯದರ್ಶಿಗಳು ಕೂಡ ಭೇಟಿ ಮಾಡಿ ಇದರ ಬಗ್ಗೆ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿದೆ. ಅವ್ರ ಕಡೆಯಿಂದ ನಾವು ಖಂಡಿತ ತುಂಬಾ ಸಕಾರಾತ್ಮಕ ಪ್ರತಿಕ್ರಿಯೆ ಸಿಕ್ಕಿದೆ. ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಸಕಾರಾತ್ಮಕ ಪ್ರತಿಕ್ರಿಯಿಸಿ ಒಂದು ತಿಂಗಳಲ್ಲಿ ಆ ಕಮಿಟಿ ರಿಪೋರ್ಟ್ ತಗೊಂಡು ಅವ್ರಿಗೆ ಒಂದು ಪಾಸಿಟಿವ್ ರಿಪೋರ್ಟ್ ಕೊಡೋಣ ಅಂತ ಹೇಳಿದ್ದಾರೆ. ಅದೇ ಏನಿದೆ ಇವತ್ತು ಸ್ವಾಮೀಜಿಗಳವರ ಏನು ಇದರಲ್ಲಿ ನಾವು ಮಾಡ್ತಾ ಇದ್ದೀವಿ ಕಾರ್ಯಾಗಾರ, ಈ ಕಲ್ಯಾಣ ಮಂಟಪ, ಈ ರೀತಿ ತಮ್ಮ ಏನು ಬಹುದಿನಗಳ ಬೇಡಿಕೆ ಇದೆ ಗುರುಭವನ, ಈಗಾಗಲೇ ಅದನ್ನ ನಾವು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಮೊನ್ನೆ ನಾವು ಅದು ಸ್ವಲ್ಪ ಕಾರ್ಯರೂಪಕ್ಕೆ ಬರಲಿಲ್ಲ ಅವಾಗ ಮಾಡಿದ್ದು. ಇನ್ನೂ ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಒಳ್ಳೆ ರೀತಿ ನಿಮಗೆ ಅದಕ್ಕೆ ಸಹಕಾರ ಕೂಡ ಅದಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಖಂಡಿತ ಕೆಲವೇ ದಿನಗಳಲ್ಲಿ ಅದಕ್ಕೆ ತಮಗೆ ಒಂದು ಗುಡ್ ನ್ಯೂಸ್ ಖಂಡಿತ ಕೊಡ್ತೀನಿ. ಮತ್ತೆ ಏನಿಲ್ಲ, ತಾವೆಲ್ಲ ದೂರದಿಂದ ಬಂದಿದ್ದೀರಿ. ಈ ನಮ್ಮ ಗ್ರಾಮೀಣ ಮಕ್ಕಳಿಗೆ ಪ್ರತಿಭೆನ ನಮ್ಮ ಎಲ್ಲ ಪ್ರಪಂಚದಾದ್ಯಂತ ತೋರಿಸ್ಲಿಕ್ಕೆ ನಮ್ಮ ಸಹಕಾರ ಇರ್ತದೆ. ಯಾಕಂದ್ರೆ CME ಅಂತ ನಾವು ಮಾಡ್ತೀವಿ, ಕಂಟಿನ್ಯೂಡ್ ಮೆಡಿಕಲ್ ಎಜುಕೇಶನ್ ಅಂತ ಹೇಳ್ಬಿಟ್ಟು CME ಅಂತೇಳಿ ಎವ್ರಿ ತಿಂಗಳು ಎವ್ರಿ ಸಂಡೇ ಆಲ್ಮೋಸ್ಟ್ ಒಂದಲ್ಲ ಒಂದ್ ಕಡೆ ಮಾಡ್ತಾ ಇದ್ವಿ. ಈ ಕೋವಿಡ್ ಟೈಮಲ್ಲಿ ಆನ್ಲೈನ್ ಅಲ್ಲಿ ಮಾಡ್ತಾ ಇದ್ವಿ. ಈಗ ಎಲ್ಲ ನಾವು ದೇಶ ವಿದೇಶಗಳಿಗೆಲ್ಲ ನಾವು ಹೋದ್ರೆ ನಾವು ಮೆಡಿಕಲ್ ಅಪ್ಡೇಟ್ ಅಂತ ಹೇಳ್ತೀವಿ. ಮೆಡಿಕಲ್ ಅಲ್ಲಿ ಜೀವನದಲ್ಲಿ ಮುಂದೆ ಬರ್ಬೇಕಂದ್ರೆ ಮೆಡಿಕಲ್ ಅಲ್ಲಿ ಮಾತ್ರ ಅಪ್ಡೇಟ್ ಆಗ್ಬೇಕಾಗಿಲ್ಲ. ಆ ಮೆಡಿಕಲ್ ಸೇರ್ಬೇಕಂತಂದ್ರೂ ಅಟ್ಲೀಸ್ಟ್ ಸ್ವಲ್ಪ ಅಂತದೊಂದು ಇವತ್ತು ವಿಶೇಷವಾಗಿ ಗಣಿತ ಅಂತಂದ್ರೆ ನಮ್ಮ ಗ್ರಾಮೀಣ ಮಕ್ಕಳಿಗೆ ಕಬ್ಬಿಣದ ಕಡಲೆ. ಅವ್ರಿಗೆ ಪಾಪ ಆ ಮ್ಯಾಥ್ಸ್ ಎಕ್ಸಾಮ್ ಅಂತಂದ್ರೆ ಅವತ್ತು ರಾತ್ರಿ ಎಲ್ಲ ಟೆನ್ಷನ್ ಶುರು ಆಗ್ಬಿಡ್ತದೆ. ಅಂತ ಒಂದು ಪರಿಸ್ಥಿತಿ ಇರೋದು. ಇವತ್ತು ತಾವೆಲ್ಲರೂ ಜಿಲ್ಲಾ ಮಟ್ಟದ ಎಲ್ಲ ನಮ್ಮ ವಿಜಯನಗರ ಜಿಲ್ಲೆಯಿಂದ ಎಲ್ಲ ತಾವೆಲ್ಲ ಬಂದು ಇಂಥದ್ದೊಂದು ನಾನು ಅಂದ್ಕೊಂಡಿದ್ದೆ ಇದು ಸರ್ಕಾರದ ಕಾರ್ಯಕ್ರಮ ಇದು ಇರ್ಬೇಕಂತ ಅಂದ್ಕೊಂಡೆ. ಆದ್ರೆ ನಮ್ಮ ಸ್ವಲ್ಪ ಹೋದ ವರ್ಷದ ವ್ಯತಿರಿಕ್ತ ಪರಿಣಾಮ ಬಂದಂತ ರಿಸಲ್ಟ್ಗೆ ಪೂರಕವಾಗಿ ತಾವೇ ಎಲ್ಲ ಕೈ ಜೋಡಿಸಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಅಂತ ತಿಳಿದು ನಂಗೆ ನಿಜವಾಗ್ಲೂ ಬಹಳ ಅಂದ್ರೆ ಬಹಳ ಖುಷಿ ಆಯ್ತು. ಇಂಥ ಒಂದು ಕಾರ್ಯಕ್ರಮ ನಡೀತಾ ಇರೋದು ನಮ್ಮ ತಾಲೂಕಲ್ಲಿ. ಮತ್ತೆ ಇದೆಲ್ಲ ನಾವು ತುಂಬ ಹೃದಯದಿಂದ ಇದನ್ನೆಲ್ಲ ಧನ್ಯವಾದ ತಿಳಿಸ್ತಾ, ಮತ್ತೆ ಇಂಥ ಒಂದು ಕಾರ್ಯಕ್ರಮಗಳು ನಡೆದು ಈ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಒಂದು ಪೂರಕವಾಗಿ ಅವರ ಜೀವನ ಸುಧಾರಣೆಗೆ, ಅವರ ವಿದ್ಯಾರ್ಥಿ ಜೀವನಕ್ಕೆ ಯಾಕೆ ಇಲ್ಲಿ ನಮ್ಮ ಭಾಗದಲ್ಲಿ ಶಿಕ್ಷಣ ಎಷ್ಟು ಮಹತ್ವದ ಅಂತಂದ್ರೆ ನಾನು ನಿಜವಾಗಿ ಹೇಳ್ತೀನಿ, ತುಂಬಾ ಅಂದ್ರೆ ತುಂಬಾ ಚಿಂತೆ ಬಿದ್ಬಿಟ್ಟಿತ್ತು ನಾನು. ಯಾಕೆಂತಂದ್ರೆ ಇಲ್ಲಿ ಇಷ್ಟೊಂದು ಬಾಲ್ಯ ವಿವಾಹ ನಿಮ್ಗೆಲ್ಲ ಗೊತ್ತಿದೆ ಅನ್ಸುತ್ತೆ. ವಿಜಯನಗರ ಜಿಲ್ಲೆ ರಾಜ್ಯದಲ್ಲಿ ಅತಿ ಹೆಚ್ಚು ಬಾಲ್ಯ ವಿವಾಹ, ವಿಶೇಷವಾಗಿ ಕೂಡ್ಲಿಗಿ ಮತ್ತೆ ಹರಪನಹಳ್ಳಿ ಬಾಲ್ಯ ವಿವಾಹಕ್ಕೆ ಅತಿ ಹೆಚ್ಚು ಆಗ್ತಾ ಇರೋದು. ಯಾಕೆಂತಂದ್ರೆ ಈ ಮೂಢನಂಬಿಕೆಗಳು ಮತ್ತೆ ಈ ಬಾಲ್ಯ ವಿವಾಹಗಳು ಶಿಕ್ಷಣ ಕೊರತೆಯಿಂದ ಇವೆಲ್ಲ ಆಗ್ತವೆ ಹೊರತು ಉತ್ತಮ ಶಿಕ್ಷಣ ಸಿಕ್ಕರೆ ಇವೆಲ್ಲ ಆಗೋದಿಲ್ಲ. ಅದಕ್ಕೋಸ್ಕರ ತಾವೆಲ್ಲ ಇವತ್ತು ಅತ್ಯಂತ ತಿಳುವಳಿಕೆ ಇಲ್ಲಂತರು. ಒಂದು ಮ್ಯಾಥ್ಸ್ ಟೀಚರ್ ಅಂತಂದ್ರೆ ಅಷ್ಟು ಒಂಥರ ನಮ್ ನಿಜವಾಗ್ಲೂ ಖುಷಿ ಆಗುತ್ತೆ ನೆನ್ಸ್ಕೊಂಡ್ರೆ. ನನಗೂ ಈಗ ನಮ್ಮ ಸಂಡೂರಲ್ಲಿ SRS ಅಲ್ಲಿ ರಾಮರಾವ್ ಅಂತಿದ್ರು, ಈಗಲೂ ಇದ್ದಾರೆ. ನಾವು ಅವಾಗ ಸಂಡೂರು ಹೋದಾಗೆಲ್ಲ ಭೇಟಿ ಮಾಡ್ತಿರ್ತೀನಿ. ಎಷ್ಟು ಅವರು ಸ್ಟ್ರಿಕ್ಟ್ ಆಗಿ ನಮ್ಗೆ.
98 ಸ್ಕ್ವೇರ್. ನಮ್ಗೆ ಆಧಾರ ಯಾವುದು? 100. ನೆನ್ಪಿಟ್ಕೊಳ್ಳಿ, 100. ಸೊ ನಾವು 100ನ್ನ ನಾವು ರೆಫರೆನ್ಸ್ ಆಗಿ ಇಟ್ಕೊಳ್ತಿದೀವಿ. ಈಗ ಕಾಣಿಸ್ತಿದೆಯಲ್ಲ? ಕಾಣಿಸ್ತಿದೆಯಾ ಎಲ್ರಿಗೂ? ಇದು ಸ್ವಲ್ಪ ದೊಡ್ಡದಾಗಿ ಬರೀಬೇಕಾ? ಕಾಣಿಸುತ್ತೆ. ಈಗ ನೋಡಿ, ಇದು 100 ಎಷ್ಟು ಕಡಿಮೆ ಇದೆ ಅಂತ ಬರ್ಕೋಬೇಕು. 98 ಎಷ್ಟು ಕಡಿಮೆ ಇದೆ? 2 ಕಡಿಮೆ ಇದೆ. ಹಾಗಾಗಿ 2 ಸ್ಕ್ವೇರ್ ಮಾಡ್ತೀನಿ. 0 4 0 4 ಆಯ್ತದಲ್ಲ, 2 ಡಿಜಿಟ್. ಇನ್ನ ನನ್ನ ಇನ್ನ 2 ಡಿಜಿಟ್ ಇದೆ ಅಷ್ಟೇ ನನ್ನ ಆನ್ಸರ್. ಅದೇನಂದ್ರೆ ಈಗ 98ರಲ್ಲಿ 2 ಕಡಿಮೆ ಇದೆಯಲ್ಲ, ಸಾರಿ ನಾನು -2 ಅಂತ ಬರ್ಕೋಬೇಕಲ್ಲ, 2 ಕಡಿಮೆ ಇರೋದ್ರಿಂದ 98ರಲ್ಲಿ 2 ಹೋದ್ರೆ 96, 9604. ನೀವು ಚೆಕ್ ಮಾಡಿ. ನೆಕ್ಸ್ಟ್ ನೋಡಿ, 97 ಸ್ಕ್ವೇರ್ ಎಷ್ಟು ಕಡಿಮೆ ಇದೆ? -3. -3 ಸ್ಕ್ವೇರ್ ಅಂದ್ರೆ 0 9. 98ರಲ್ಲಿ 3 ಹೋದ್ರೆ 94. ಅದೇ ತರ ನೋಡಿ, 92 ಸ್ಕ್ವೇರ್ ಎಷ್ಟು ಕಡಿಮೆ ಇದೆ? -8. 8 ಸ್ಕ್ವೇರ್ 64. 92ರಲ್ಲಿ 8 ಹೋದ್ರೆ 84. ನೋಡಿ, ಹೀಗೆ ನಮ್ಗೆ ಎಲ್ಲಿವರೆಗೂ ಸ್ಕ್ವೇರ್ ನಂಬರ್ಸ್ ಬಾಯ್ಪಾಠ ಆಗಿದೆಯೋ ಅಲ್ಲಿವರೆಗೂ ನಾವು ಇದನ್ನ ಮುಂದುವರಿಸ್ತಾ ಹೋಗ್ಬೋದು. ಫಾರ್ ಎಕ್ಸಾಂಪಲ್ ನೀವು ಕೇಳ್ಬೋದು, ಸರ್ ನಾವೀಗ 81 ಸ್ಕ್ವೇರ್ ಮಾಡ್ಬೋದಂತ. ಖಂಡಿತ ಮಾಡ್ಬೋದು. ನೋಡಿ, 81 ಸ್ಕ್ವೇರ್ ಎಷ್ಟು ಕಡಿಮೆ ಇದೆ ನೋಡಿ, 100ಕ್ಕೆ 19 ಕಡಿಮೆ ಇದೆ. ಸಿ 19 ಸ್ಕ್ವೇರ್, 19 ಸ್ಕ್ವೇರ್ ಅಂದ್ರೆ 361. ನಾನು 3 ನೋಡಿ ಚಿಕ್ಕದಾಗಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ನನ್ನ ಹತ್ರ 3 ಉಳಿದಿದೆ 100 ಸ್ಥಾನದಲ್ಲಿ. 81ರಲ್ಲಿ 19 ಹೋದ್ರೆ ಅದನ್ನು ಹೇಳ್ಕೊಡ್ಬೇಕು. ಅದಕ್ಕೆಲ್ಲ ಏನೋ ಮೆಂಟಲಿ ನಾವು ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಎಲ್ಲ ಟೆಕ್ನಿಕ್ಸ್ ಇದೆ. 19 ಕಳೀಬೋದು, 20 ಕಳೀರಿ, 61 ಬರುತ್ತೆ. ಒಂದು ಹೆಚ್ಚಿಗೆ ಕಳೆದಿರೋದು ಹಾಕಿ ಅಲ್ಲಿಗೆ 62 ಆಯ್ತು. ಸೊ 62ಕ್ಕೆ 3 ಸೇರಿಸಿದ್ರೆ 65, 6561. ಇದೇ ತರ ನಾವು ಮುಂದೆ ಹೋಗ್ಬೋದು. 100ರಿಂದ ಫಾರ್ ಎಕ್ಸಾಂಪಲ್ 112 ಸ್ಕ್ವೇರ್ ಎಷ್ಟು ಜಾಸ್ತಿ ಇದೆ ಅಂತ ಕೇಳ್ಬೇಕು. ಈಗ 12 ಜಾಸ್ತಿ ಇದೆ, 12 ಜಾಸ್ತಿ ಇದೆ. 12 ಸ್ಕ್ವೇರ್ 144. ಹಾಗಾಗಿ ಒಂದನ್ನ ನಾನು ಕ್ಯಾರಿ ತಗೊಳ್ತೀನಿ. ಇನ್ನು 112ಕ್ಕೆ ಪ್ಲಸ್ 12 ಮಾಡಿದ್ರೆ 124 ಪ್ಲಸ್ 1 125. ಚೆಕ್ ಮಾಡಿ ನೀವು, ಮೊಬೈಲ್ ಇದೆ. 112 ಸ್ಕ್ವೇರ್. ಅದು ನೋಡಿ, 124 ಸ್ಕ್ವೇರ್ ಮಾಡ್ತೀನಿ ನಾನು.